ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Asha vlogs. ಯಾರು ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡರೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡ್ದೇ. ಇಷ್ಟ ಆದರೆ ಒಂದು ಲೈಕ್ ಮಾತ್ರ ಮಾಡೋದು ಮರಿಬೇಡಿ, ಓಕೆನಾ ಫ್ರೆಂಡ್? ಇವತ್ತು ನಾನು ನಿಮಗೆ ದೇವ್ರ ಮನೆ ಹೋಮ್ ಟೂರ್ ತೋರಿಸ್ತಾ ಇದ್ದೀನಿ. ನಮ್ಮದು ಸಿ ನೋಡಿ, ಈ ಥರ ಚಿಕ್ಕದಾಗಿದೆ ನಮ್ಮ ಮನೆ ದೇವ್ರ ಮನೆ. ನಮ್ಮದು ದೇವ್ರ ಮನೆ ಇರಲಿಲ್ಲ, ಇಲ್ಲಿಗೆ ಇದು ಅಪಾರ್ಟ್ಮೆಂಟ್ ಅಲ್ವಾ, ದೇವ್ರ ಮನೆ ಕೊಟ್ಟಿರಲಿಲ್ಲ. ನಾವು ಅದಕ್ಕೇ ವುಡ್ಡಲ್ಲಿ ದೇವ್ರ ಮನೆ ಮಾಡಿಸ್ಕೊಂಡ್ವಿ. ನೋಡಿ, ಚಿಕ್ಕದಾಗೆ ಈ ಕಡೆ ಸೈಡು ಮಾಡಿಸ್ಕೊಂಡಿದ್ದೀವಿ. ಅದು ಇದು ನಾವು ಬ್ಲಾಕ್ಸಲ್ಲಿ ಕಟ್ಟಿಸ್ಬೇಕು ಅಂದರೆ ಆಗೋದಿಲ್ಲ ಅಂತ ಅಂದರು. ಅದು ಫಸ್ಟೇ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ಕೋಬೇಕು. ಅದಕ್ಕೆ ಇವಾಗ ಇರಲಿ, ಎಮರ್ಜೆನ್ಸಿ ದೇವ್ರ ಮನೆಗೆ ಇಲ್ಲಿ ಚೆನ್ನಾಗಿರುತ್ತೆ ವುಡ್ಡಲ್ಲಿ ಅಂದ್ಬಿಟ್ಟು ನಾವು ಟೀ ಕುಡ್ಡಲ್ಲಿ ಫುಲ್ಲು ನಮ್ಮ ಮನೆಯವರು ಈ ಥರ ಮಾಡಿಸಿದ್ರು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅಂದರೆ ಚೆನ್ನಾಗಿ ಬಂದಿತ್ತು ತುಂಬ. ನೋಡಿ, ಇದು ಗೋಪುರ ಥರ ಬರುತ್ತೆ. ಎಷ್ಟು ಸ್ಟೆಪ್ಸ್ ಅಂದರೆ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ಸ್ಟೆಪ್ಸ್ ಅನಿಸುತ್ತೆ. ಇದೊಂದು ಸೇರಿಸಿದ್ರೆ ಏಳು ಏಳು ಟೆ ಸ್ಟೆಪ್ಸ್ ಇದೆ. ಚೆನ್ನಾಗಿದೆ ಮಾತ್ರ. ನೋಡಿ ನೋಡಿ ಈ ಥರ ಸ್ಟೆಪ್ಸ್ ಇದೆ. ನೋಡಿ, ಟೀ ಕುಡ್ಡು ಫುಲ್ಲು ಪಾಲಿಷ್ ಮಾಡಿಸಿದಾರಲ್ಲ, ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬ ಚೆನ್ನಾಗಿ ಬಂದಿತ್ತು. ನೋಡಿ, ಇದು ಫಸ್ಟ್ ನಾನು ಇತ್ತು ಹೇಳ್ತೀನಿ. ನೋಡಿ, ಇದೆಷ್ಟು ಚೆನ್ನಾಗಿದೆ. ಇದು ನಾನು ಮಂಗ್ಳೂರಿಗೆ ಹೋಗಿದ್ವಲ್ಲ ಅಲ್ಲಿ ತಗೊಬಂದಿದ್ದು. ಅಲ್ಲೆಲ್ಲ ಎಷ್ಟು ಚೀಪ್ ಆ್ಯಂಡ್ ಬೆಸ್ಟ್ ಗೊತ್ತಾ, ಕಮ್ಮಿ ರೇಟಿಗೆ ಸಿಗ್ತಿತ್ತು. ಇದು ಅಷ್ಟೇ ಮಂಗಳೂರಲ್ಲಿ ತಗೊಬಂದಿದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಇದು ಎರಡು ಸೈಡು ಆನೆ ಇದೆ ಇದರೊಳಗಡೆ. ನೋಡಿ ನೋಡಿ ಆನೆ ಎಷ್ಟು ಚೆನ್ನಾಗಿದೆ ಗೊತ್ತಾ, ನನಗೆ ತುಂಬ ಇಷ್ಟ ಆಯಿತು. ನೋಡಿ, ಬಾಗ್ಲಿಗೆ ಹಾಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಸಿಂಪಲಾಗಿರಬೇಕು, ತುಂಬ ಗಜ ಗಜ ಥರ ಹಾಕ್ಕೊಂಡ್ರೆ ನನಗೂ ಇಷ್ಟ ಆಗೋದಿಲ್ಲ. ನೋಡಿ ಈ ಥರ. ನೋಡಿ, ಇವಾಗ ಫಸ್ಟೇ ತೋರಿಸ್ತೀನಿ. ನೋಡಿ, ಇದೇ ಹೊಸ್ಲು. ಇದು ಟೀ ಕುಡ್ಡಲ್ಲಿ ಮಾಡಿಸಿರೋದು, ಚೆನ್ನಾಗಿದೆ ಮಾತ್ರ, ವುಡ್ ಮಾತ್ರ ಸೂಪರಾಗಿದೆ. ನೋಡಿ, ಫುಲ್ಲು ಪಾಲಿಷ್ ಮಾಡಿಸಿದ್ರಲ್ಲ, ಎಷ್ಟು ಚೆನ್ನಾಗಿದೆ ಅಂತ. ನನಗೆ ತುಂಬ ಇಷ್ಟ ಆಯಿತು. ನೋಡಿ, ಇದು ಡೋರು. ಡೋರಿಗೆ ನವಿಲ್ಗೆರೆದು ಹಾಕ್ಸಿದ್ದಾರೆ. ನೋಡಿ, ಇದು ಆನೆದು ಸೊಂಡ್ಲು ಬರುತ್ತಲ್ಲ, ಸೊಂಡ್ಲು ಆ ಥರದ್ದು. ಇದು ಹೊರಗಡೆ ನೈಸ್ ಇದೆ, ಒಳಗಡೆ ರಫ್ ಇದೆ. ನೋಡಿ ನೋಡಿ ಇಲ್ಲಿ ಒಂಥರ ಇದ್ರ ಥರ ಒಂಥರ ಚೆನ್ನಾಗಿದೆ ಮಾತ್ರ, ನನಗೆ ತುಂಬ ಇಷ್ಟ ಆಯಿತು. ನೋಡಿ, ಆನೆ ಸೊಂಡ್ಲು ಥರ ಎಷ್ಟು ಚೆನ್ನಾಗಿದೆ ಅಂತ. ಇದು ಟಾ ಇದು ಗ್ಲಾಸ್ ಮಾತ್ರ ತುಂಬ ದಪ್ಪ ಇದೆ. ನೋಡಿ ಎಷ್ಟು ದಪ್ಪ ಇದೆ ಗ್ಲಾಸು ಅಂತ. ನೋಡಿ ಎಷ್ಟು ದಪ್ಪ ಇದೆ ಅಂತ ಮಾತ್ರ, ತುಂಬ ದಪ್ಪ ಇದೆ ಗ್ಲಾಸ್ ಇದು. ನೋಡಿ, ಇಲ್ಲೂ ಅಷ್ಟೇ, ಈ ಕಡೆ ಸೈಡ್ ನಾವು ಗ್ಲಾಸಿಂದ ಹಾಕ್ಸಿದ್ದೀವಿ. ಆ ಕಡೆ ಬ್ಯಾಕಲ್ಲಿ ನಾವು ಕುತ್ಕೊಂಡ್ರೆ ತೋರಿಸ್ತೀನಿ ತಡೀರಿ. ನೋಡಿ, ಈ ಕಡೆ ಬ್ಯಾಕ್ ಸೈಡು ಅಷ್ಟೇ, ಈ ಕಡೆ ಫುಲ್ಲು ಕ್ಲೋಸ್ ಇದ್ದರೆ ಚೆನ್ನಾಗಿರಲ್ಲ, ಸ್ವಲ್ಪ ಗ್ಲಾಸ್ದಿರಲಿ ಅಂದ್ಬಿಟ್ಟು ನಮ್ಮ ಮನೆಯವರು ಗ್ಲಾಸ್ ಹಾಕ್ಸಿದ್ದಾರೆ. ನೋಡಿ ಈ ಥರ. ನೋಡಿ, ಈ ಕಡೆ ವುಡ್ ಬಂದಿದೆ, ಮೇಲ್ಗಡೆ ಸೇಮ್ ಗೋಪುರ ಥರ. ನನಗೆ ತುಂಬ ಇಷ್ಟ ಆಯಿತು. ನಾವು ಮೇಲ್ಗಡೆ ಇನ್ನೂ ಸ್ವಲ್ಪ ಮಾಡಿಸ್ಬೋದಾಗಿತ್ತು, ಆದರೆ ಆಗಲಿಲ್ಲ, ಜಾಸ್ತಿ ಕಮ್ಮಿ ಆಯಿತು ಪ್ಲೇಸ್ ಅಂದ್ಬಿಟ್ಟು ನಾವು ಸಾಕಿಷ್ಟೇ ಅಂದ್ಬಿಟ್ಟು ನಾವು ಮಾಡಿಸಿದ್ವಿ. ಇದು ಮಾಡಿಸೋಕ್ಕೆ ಎಷ್ಟು ಕಷ್ಟ ಆಯಿತು ಗೊತ್ತಾ, ಮನೆಯೊಳಗೆ ಮಾಡೋಕ್ಕೆ ಬಿಡ್ಲಿ, ಮನೆಯೊಳಗೆ ಮಾಡ್ಕೊಳಕ್ಕೆ ಆಗ್ತಿರ್ಲಿಲ್ಲ. ನಾವು ವಾಸ ಇದ್ವಲ್ಲ, ನಾವು ಇಲ್ಲಿ ಬಂದು ದೇವ್ರ ಮನೆ ಮಾಡಿಸ್ಕೊಂಡಿದ್ವಲ್ಲ, ಮನೆ ಬಂದುಬಿಟ್ಟು ಇಲ್ಲಿ ಮಾಡ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ನಾವು ಮೇಲ್ಗಡೆ ಫುಲ್ಲು ಎಲ್ಲ ಮಾಡ್ಕೊಂಡು ತಂದುಬಿಟ್ಟು ಇಲ್ಲಿಗೆ ಫಿಟ್ ಮಾಡಿದ್ದು. ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ಮಾತ್ರ ಫಸ್ಟ್ ಫಸ್ಟಿಗೆ ನಮಗೆ ನೋಡ್ಬೇಕಾದ್ರೆ ಈ ಥರನಾ ಅಂತ ಅನಿಸುತ್ತೆ, ಆಮೇಲೆ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ನನಗೆ ತುಂಬ ಇಷ್ಟ ಆಯಿತು ಮಾತ್ರ. ನನ್ನ ದೇವ್ರ ಮನೆ ಅಂದರೆ ನಂಗೆ ಇಷ್ಟ. ಹೆಣ್ಮಕ್ಳಿಗೆ ಯಾರಿಗೆ ಅಂದರೆ ಅಡುಗೆ ಮನೆ ದೇವ್ರ ಮನೆ ಅಂದ್ರೇ ತುಂಬ ಇಷ್ಟ ಅಲ್ವಾ. ನೋಡಿ ಈ ಥರ ಇದೆ ಡೋರಿಗೆ. ಡೋರಿಗೆ ಹ್ಯಾಂಡ್ಲಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಹ್ಯಾಂಡ್ಲ್ ಅಂದರೆ ಮಾತ್ರ ಸೂಪರಾಗಿದೆ. ಇದ್ರೊಳಗಡೆ ಒಂಥರ ಗ್ಲಾಸ್ ಎಲ್ಲ ಚೂರು ಚೂರು ಥರ ಇರುತ್ತಲ್ಲ, ಗ್ಲಾಸಿಂದ ಆ ಥರ ಇದೆ. ದಪ್ಪ ಇದೆ ಮಾತ್ರ ಹ್ಯಾಂಡ್ಲು, ಎಷ್ಟು ದಪ್ಪ ಇದೆ ಅಂದರೆ ಇವೆಲ್ಲ ಜಾಸ್ತಿ ಕಾಸ್ಟ್ಲಿ ಇರುತ್ತೆ ಇದೆಲ್ಲ. ನನ್ನ ಮನೆಗೆ ಗೊತ್ತು, ನನಗೆ ಅಷ್ಟಾಗಿ ಗೊತ್ತಿಲ್ಲ. ಇವೆಲ್ಲ ತುಂಬ ಕಾಸ್ಟ್ಲಿ ಇರುತ್ತೆ ನೋಡಿ. ಹ್ಯಾಂಡ್ಲ್ ಇದು ತುಂಬ ಫುಲ್ಲು ಗ್ಲಾಸಿಂದ ಅಲ್ವಾ ಹ್ಯಾಂಡ್ಲಿದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಎರಡು ಸೈಡು ಸೇಮ್ ಅದೇ ಥರ ಇದೆ ನೋಡಿ. ಒಂಥರ ರಫ್ ರಫ್ ಥರ, ಇಲ್ಲಿ ಇಲ್ಲಿ ರಫ್ ರಫ್ ಥರ, ಒಳಗಡೆ ಸಾಫ್ಟ್ ಥರ. ಎಷ್ಟು ಚೆನ್ನಾಗಿದೆ ನೋಡಿ. ಇದಕ್ಕೂ ಹ್ಯಾಂಡ್ಲಿದೆ, ಎರಡು ಹ್ಯಾಂಡ್ಲು ನೋಡಿ. ಇದು ಫುಲ್ಲು ವುಡ್ಡು, ವುಡ್ಡನ್ನ ಕಟ್ ಮಾಡಿ ಕಟ್ ಮಾಡಿ ಕಟ್ ಪೀಸ್ ಥರ ಮಾಡಿದ್ದಾರೆ ನೋಡಿ. ಹಿಂಗೆ full piece piece cut cut piece, ಇಲ್ಲಿಗೊಂದು piece ಇದು ಮಾಡಿದ್ದಾರೆ, ಇಲ್ಲಿಗೊಂದು ಮಾಡ್ಕೊಂಡಿದ್ದಾರೆ. ಹಿಂಗೆ ಕಟ್ ಪೀಸ್ ಮಾಡಿ ಫುಲ್ಲೇ ಅಟ್ಯಾಚ್ ಮಾಡಿದ್ದಾರೆ ನೋಡಿ. ಇಲ್ಲಿ ನಾನು ಎರಡು ಗ್ಲಾಸ್ ಹಾಕ್ಸ್ಕೊಂಡೆ, ನಾನೇ ಹಾಕ್ಸ್ಕೊಂಡಿದ್ದು, ನನಗಿಷ್ಟ. ಇದು ಎರಡು ಆನೆ ಇತ್ತು ನನ್ನ ಹತ್ರ. ಇದು ಆನೆ ತಗೊಂಡು ಎಷ್ಟು ಆಗಿದೆ ಗೊತ್ತಾ? ನನ್ನ ಮದುವೆ ಹೊಸ್ತ್ರಲ್ಲಿ ಒಂದು ಹುಡುಗ ಬಂದಿತ್ತು ಪಾಪ ಮಾರ್ಕೊಂಡು ಪುಟ್ಟಿಲಿ. ಅವಾಗ ನಾನು ಹುಡುಗರ ಹತ್ರ ತಗೊಂಡಿದ್ದೆ. ಎಷ್ಟು ಎರಡು ಆನೆ ಚಿಕ್ಕ ಚಿಕ್ಕದು, ಎಷ್ಟು ರೂಪಾಯಿನ ಅವಾಗ ಗೊತ್ತಿಲ್ಲ, ನೂರು ರೂಪಾಯಿ ಅನಿಸುತ್ತೆ, ಇಲ್ಲ ಎಂಬತ್ತು ರೂಪಾಯಿನ ಕೊಟ್ಟು ತಗೊಂಡಿದ್ದೆ ಎರಡು ಆನೆ. ಅದೇ ಹನ್ನೆರಡು ವರ್ಷ ಆಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ. ಅದಕ್ಕೆ ನಾನು ಇಡೋಕ್ಕಿಲ್ಲ, ಗ್ಲಾಸ್ ನನಗೆ ಇಷ್ಟ, ಗ್ಲಾಸ್ ಎರಡು ಇರಲಿ ಅಂದ್ಬಿಟ್ಟು ನಾನು ಗ್ಲಾಸ್ ಹಾಕ್ಸ್ಕೊಂಡು ಅಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಆಮೇಲೆ ನಾನು ಲೈಟ್ಸಿಂಗು ನೋಡಿ ಎಷ್ಟು ಲೈಟ್ ಇದೆ ಅಂದರೆ, ತಡೀರಿ ಹೇಳ್ತೀನಿ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಎಂಟು ಅನಿಸುತ್ತೆ. ಎಂಟು ಲೈಟು ಫಸ್ಟ್ ಲೈನಲ್ಲಿ, ಎಂಟು ಲೈಟು. ಮೇಲ್ಗಡೆ ಇನ್ನೊಂದು ಲೈನ್ ಇದೆ, ಹಾಕ್ತೀನಿ ಸ್ವಿಚ್ ಒಂದು ನಿಮಿಷ ನೋಡಿ. ಚೆನ್ನಾಗಿದೆ ಅಲ್ಲ? ಕಾಣ್ ಲೈಟ್ ಆಫ್ ಮಾಡಿದ್ರೆ ಕಾಣುತ್ತೆ ಕ್ಲೀನಾಗಿ. ಒಂದು ನಿಮಿಷ ನೋಡಿ, ಇವಾಗ ತೋರಿಸ್ತೀನಿ ನೋಡಿ. ಓಮ್ ಅಂತ ಇದೆ, ಎಷ್ಟು ಚೆನ್ನಾಗಿದೆ. ಒಳಗಡೆ ತುಂಬ ಒಳಗಿದೆ ಸ್ಟೆಪ್ಸ್. ಎಷ್ಟು ಸ್ಟೆಪ್ಸ್ ಗೊತ್ತಾ? ಇದು ಫಸ್ಟ್ ಸ್ಟೆಪ್ಸು ನೋಡಿ, ಇದು ಅದು ಸೆಕೆಂಡು, ಅದು ಥರ್ಡು, ಆಮೇಲೆ ಓಮ್ ಅಂತ ಇದೆ. ಅಲ್ಲಿಗೊಂದು ಲೈಟ್ ಕಲೆಕ್ಷನ್ ಕೊಡಿಸಿದ್ದಾರೆ ನಮ್ಮ ಮನೆಯವ್ರು. ಲೈಟ್ ಹಾಕ್ಸ್ಬೇಕಲ್ಲಿ, ಹಾಕ್ಸಿದ್ರೆ ಫುಲ್ಲು ಅದೇನಂತೆ ಮಿಣ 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 ಅಂತ ಬರುತ್ತೆ ಒಂಥರ. ಅಲ್ಲಿ ಕಲರ್ ಕಲರ್ ಹೆಂಗಿದೆ ನೋಡಿ, ಆರೆಂಜು ಗ್ರೀನು ಪ ಒಂಥರ ಇದು ನೋಡಿ ಕಾಣ್ತಿದೆ ಅನ್ಕೊತೀನಿ. ಹಾಂ, ಆ ಥರ ಇರುತ್ತಲ್ಲ ಅದು. ಲೈಟಿಂಗ್ ಹಾಕಿದ್ರೆ ಫುಲ್ಲು ಅದೇ ಪಳ ಪಳ ಅಂತ ಇರುತ್ತೆ. ಲೈಟಿಂಗ್ ಹಾಕ್ಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ, ಹಾಕಿಸ್ಬೇಕು ನೋಡಿ. ಇವಾಗ ಕಾಣ್ತಿದ್ಯಾ ನೋಡಿ, ಒಂಥರ ಚೆನ್ನಾಗಿದೆ, ಒಂಥರ ನಂಗೆ ಇಷ್ಟ. ನನಗೆ ದೇವ್ರ ಮನೆ ಅಂದರೆ ತುಂಬ ಇಷ್ಟ ನನಗೆ. ಯಾವುದೇ ಆದರೂ ಅಷ್ಟೇ ದೇವ್ರ ಮನೆ ಇಷ್ಟ ನನಗೆ. ಎತ್ತರನಾರ ಇರಲಿ, ಇದೇ ಥರ ವುಡ್ಡಿಂದೆ ಅಂತ ಅಂತಲ್ಲ, ದೇವ್ರ ಮನೆ ತುಂಬ ಇಷ್ಟ ನನಗೆ. ಚಿಕ್ಕದಾದ್ರೂ ಪರವಾಗಿಲ್ಲ, ಚೊಕ್ಕದಾಗಿದ್ರು ಪರವಾಗಿಲ್ಲ, ಸಿಂಪಲಾಗಿದ್ರೂ ನಂಗೆ ಇಷ್ಟ ನೋಡಿ. ನೆಕ್ಸ್ಟು ನೋಡಿ, ನೆಕ್ಸ್ಟ್ ನಂದು ನಮ್ಮ ಮನೆ ದೇವರು ತಿರುಪತಿ. ನನಗೆ ನಮ್ಮ ಮನೆ ದೇವ್ರು ತುಂಬ ಇಷ್ಟ ನನಗೆ ತಿರುಪತಿ ಅಂದರೆ. ಇದು ಫೋಟೋ ತೊಗೊಂಡು ನಾವು ಎಷ್ಟು ವರ್ಷ ಆಯಿತು ಗೊತ್ತಾ? ನನ್ನ ಮಗಳಿಗೆ ಇವಾಗ ಹನ್ನೊಂದು ವರ್ಷ. ಅವಳು ಒಂದು ವರ್ಷ ಪಾಪುಗೆನ ತಿರುಪತಿಗೆ ನಮ್ಮದು ಮನೆ ದೇವರಲ್ವ, ಅಲ್ಲಿ ಮುಡಿ ಕೊಡ್ಸೋಕೆ ಕರ್ಕೊಂಡೋಗಿದ್ವಿ, ಅಲ್ಲಿ ತಗೊಂಡಿದ್ವಿ. ಅದು ಸ್ವಲ್ಪ ಇದಾದಂಗೆ ಆಗಿತ್ತು. ಒಳ ಒಳಗಿನ ದೇವ್ರು ಮಾತ್ರ ನಾವೇನು ವಿಗ್ರಹ ಏನು ಮಾಡಿಲ್ಲ, ಆದರೆ ಹೊರಗಿನ ಮಾತ್ರ ನಾವು ನಾಮಿನೇಷನ್ನು ಬೇರೆದು ಹಾಕ್ಸ್ಕೊಂಡ್ವಿ. ಇದನ್ನು ಇದು ಫುಲ್ಲು ಬೇರೆದು ಹಾಕ್ಸ್ಕೊಂಡ್ವಿ. ಒಂಥರ ಇದೇನೋ ಅಂತಾರಲ್ಲ ಇದಕ್ಕೆ, ಅದೇ ಜ್ಯುವೆಲರ್ಸ್ ಎಲ್ಲ ಬರುತ್ತಲ್ಲ ಒಂಥರ, ನಾ ಇದು ಪಾಲಿಶ್ ಬೇರೆ ಥರ ಇದೆ. ಇದು ಚೆನ್ನಾಗಿದೆ ಮತ್ತು ತುಂಬ ಇಷ್ಟ ಆಯಿತು. ಮತ್ತು ಒಳಗೆ ಲೈಟಿಂಗ್ ಕೊಟ್ಟಿದ್ದಾರೆ ನೋಡಿ, ನೋಡಿ ಹಿಂಗೆ ಲೈಟಿಂಗ್, ಮಿಣ ಮಿಣ ಲೈಟಿಂಗು, ಕಲರ್ ಕಲರ್ ಲೈಟಿಂಗು ಈ ಥರ ಈ ಥರ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಇದು ಒಳಗಿನ ಮಾತ್ರ ನಾವು ದೇವ್ರದ್ದು ಏನು ಮಾಡಿಲ್ಲ, ಹೊರಗೆ ಮಾತ್ರ ನಾವು ಬೇರೆದು ಹಾಕ್ಸ್ಕೊಂಡಿದ್ದಷ್ಟೇ. ನೋಡಿ ಎಷ್ಟು ದಪ್ಪ ಇದೆ ಗೊತ್ತಾ, ಇದು ತುಂಬ ದೊಡ್ಡದಾಗಿದೆ ನೋಡಿ, ಇಷ್ಟು ಇಷ್ಟು ದೊಡ್ಡದಾಗಿದೆ. ಮತ್ತು ಒಂದು ಎಷ್ಟು ಇಂಚ್ ಅಂತ ನನಗೆ ಗೊತ್ತಿಲ್ಲ, ಒಟ್ಟಿಗೆ ದೊಡ್ಡದಾಗಿದೆ ನೋಡಿ. ಸಾಕು ನಮಗೆ, ನಮ್ಮ ದೇವ್ರ ಮನೆಗೆ ಇಷ್ಟು ಸಾಕು ಅಂದ್ಬಿಟ್ಟು ನಾವು ಮಾಡಿಸ್ಕೊಂಡ್ವಿ ನೋಡಿ. ಒಳಗಡೆ ಮತ್ತು ಎರಡು ಶಂಖ ಇದೆ, ಆಮೇಲೆ ಎರಡು ದೀಪ ಇದೆ, ಆಮೇಲೆ ಎರಡು ದೇವರು ಕೈಯಲ್ಲಿ ಇಟ್ಕೊಂಡಿರೋದು, ಆಮೇಲೆ ಈ ಕಡೆ ಲಕ್ಷ್ಮಿ, ಈ ಕಡೆ ಗಣಪತಿ ನೋಡಿ. ಈ ಥರ ಮಾ ಇದು ಫಸ್ಟೇ ಅದು ತಿರುಪತಿ, ಇದು ತಿಮ್ಮಪ್ಪನ ಫೋಟೋ ಫಸ್ಟೇ ಇತ್ತು, ಇದು ಮಾತ್ರ ನಾವು ನಾಮಿನೇಷನ್ ಹಾಕ್ಸ್ಕೊಂಡಿರೋದು ಅಷ್ಟೇ ನೋಡಿ. ಇದೆ ಚೆನ್ನಾಗಿದೆ. ಈ ಥರ ಮಾಡಿಸ್ಕೊಳೋದ್ರೆ ನೀವು ಈ ಥರ ನಾಮಿನೇಷನ್ ಮಾಡಿಸ್ಕೊಳ್ಳಿ, ಚೆನ್ನಾಗಿರುತ್ತೆ ಮಾತ್ರ, ಸೂಪರಾಗಿರುತ್ತೆ. ಇದಕ್ಕೆ ಮಾಡ್ಸೋಕ್ಕೆ ಎಷ್ಟಾಯಿತೋ ಗೊತ್ತಿಲ್ಲ, ನಮ್ಮ ಮನೆಯವ್ರು ಮಾಡಿಸ್ಕೊಂಬಂದಿದ್ರು. ನಾವು ತಗೊಂಡಾಗ ಅವಾಗಲೇ ದೇವ್ರ ಫೋಟೋ ತೊಗೊಂಡಾಗ ಮೂರು ಸಾವಿರ ರೂಪಾಯಿನ ಎರಡೂವರೆನ ಎಷ್ಟೋ ತೊಗೊಂಡಿದ್ದು. ತಗೊಂಡಾಗ ಫಸ್ಟಿನ ಅವಾಗಲೇ ಅಷ್ಟಿದೆ ಅಂದರೆ ಇವಾಗ ಎಷ್ಟಿರುತ್ತೆ ಹೇಳಿ ನೋಡಿ. ಅವಾಗಲೇ ಎಷ್ಟು ಚೆನ್ನಾಗಿದೆ, ಒಂದು ಚೂರು ಬ್ಲಾ ಇದಾಗಿಲ್ಲ, ಶೈನಿಂಗ್ ಎಲ್ಲ ಹೋಗಿಲ್ಲ, ಬ್ಲಾಕ್ ಆಗಿಲ್ಲ. ಇಷ್ಟು ವರ್ಷ, ಹನ್ನೊಂದು ವರ್ಷ ಹನ್ನೊಂದು ವರ್ಷ ಹತ್ತು ವರ್ಷ ಆಗಿ ಬರ್ತಾ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಲೈಟೆಲ್ಲ ಆಫ್ ಮಾಡಿದೆ ನೋಡಿ. ನೆಕ್ಸ್ಟ್ ಒನ್ ನಾನು ಫೋಟೋ ತೋರಿಸ್ತೀನಿ. ಇದು ಇದು ಫೋಟೋ ಹೆಸರು ಹೇಳ್ತೀನಿ ಒಂದು ನಿಮಿಷ. ಭೂದೇವಿ ಭೂದೇವಿ ಸಮೇತ ಲಕ್ಷ್ಮೀನಾ ಲಕ್ಷ್ಮೀ ಹರನಾಥ ಸ್ವಾಮಿ. ಇಲ್ಲಿ ನಾವು ಇದು ಫುಲ್ಲು ಕಲ್ಲಿಂದ ವಿಗ್ರಹ. ಇದು ಹೆಂಗಿದೆ ಅಂತಂದರೆ ತುಂಬ ದೊಡ್ಡದಾಗಿ ಕತ್ತೆತ್ಕೊಂಡು ನೋಡ್ಬೇಕು ಇದನ್ನ ದೇವ್ರನ್ನ ನಾವು. ಇದು ಮೈಸೂರು ಹತ್ರ ಆ ಕಡೆ ಸೈಡ್ ಸಿಗ ಇದೆ ಅನ್ಕೊತೀನಿ. ಇದು ಅಡ್ರೆಸ್ ಇಲ್ಲಿದೆ ನೋಡಿ, ಮೈಸೂರು ದಾಸ ರಸ್ತೆ ಮೈಸೂರಂತೆ. ಇದು ಇಲ್ಲಿಗೆ ಹೋದ್ರೆ ನಿಮಗೆ ಯಾರ್ಯಾರಿಗೆ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿರ್ತೀರ, ಮನೆ ತಗೋಬೇಕು ಅಂದ್ಕೊಂಡಿರ್ತೀರಲ್ಲ, ಅವರೆಲ್ಲ ಈ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೀವು ಅಲ್ಲಿ ಕಲ್ಲು ಜೋಡಿಸ್ಬೇಕು. ಕಲ್ಲು ಒಂದ್ರ ಮೇಲೆ ಜೋಡಿಸಿದ್ರೆ ನಿಮಗೆ ಮನೆ ಕಟ್ಟೋದಾಗಲಿ ಮನೆ ಆಗಬೇಕು ಅಂದರೆ ಎಲ್ಲ ಆಗುತ್ತೆ. ನಾವು ಅಲ್ಲಿಗೆ ಎಷ್ಟು ಸಲ ಹೋಗಿದ್ದೀವಿ ಹೋಗ್ತಾರೆ, ಒಂದು ಐದಾರು ಸಲ ಹೋಗಿದ್ದೀವಿ. ಅಲ್ಲಿ ಹೋಗಿ ಎಲ್ಲ ಬಂದಮೇಲೆ ನಾವು ಈಗ ಮನೆ ತೊಗೊಂಡ್ವಿ ನಾವು ನೋಡಿ. ನೆಕ್ಸ್ಟ್ ಇದು ನವಗ್ರಹದ್ದು. ಇದು ಎಲ್ಲೋ ನಾವೆಲ್ಲ ಟ್ರಿಪ್ಪಿಗೆಲ್ಲ ಹೋಗಿರ್ತೀರ, ಅವಾಗೆಲ್ಲ ತಗೊಬಂದಿರೋದು ನವಗ್ರಹದ. ಎಷ್ಟು ಚೆನ್ನಾಗಿದೆ ನೋಡಿ, ನವಗ್ರಹ ಗಣಪತಿ.
ಆಮೇಲೆ ನೋಡಿ, ಇದು ನಾನು ಇವಾಗ ಇದಕ್ಕೆ ಹೋಗಿದ್ನಲ್ಲ ಕಾಲಭೈರೇಶ್ವರ ಸ್ವಾಮಿ ಚುಂಚನಗಿರಿ ಹತ್ರ, ಆವಾಗ ನಾನು ಚಿಕ್ಕ ಚಿಕ್ಕ ಬಳೆ ಇಟ್ಕೋಬೇಕು ಮನೇಲಿ ಅಂದ್ಬಿಟ್ಟು ನಾನು ತೊಗೊಬಂದೆ. ಇದು ಗಣಪತಿ, ಇದು ಸಾಯಿಬಾಬಾ, ಇದು ಪುಟಾಣಿ ಗಣಪತಿ. ಇವಾಗ ನಾವು ಇದಕ್ಕೆ ಹೋಗಿದ್ವಲ್ಲ, ಇದಕ್ಕೆ ಹೋಗಿದ್ದು ತಿರುಪತಿಗೆ ಹೋಗಿದ್ವಲ್ಲ ನಾವು ಮತ್ತೆ, ಆವಾಗ ಅಲ್ಲಿ ಅದೊಂಥರ ಉದ್ಭವ ಗಣಪತಿ ದೇವಸ್ಥಾನ ಇದೆ, ಅಲ್ಲಿ ನನ್ನ ಮಗ ತಗೊಂಡಿದ್ದ. ಇದು ನಮ್ಮ ಮನೇಲಿ ತೊಗೊಬಂದಿದ್ರು ಒಂದು, ಇದು ಅದು ಇಟ್ಬಿಟ್ಟು ಪೂಜೆ ಮಾಡಿದ್ರೆ ಒಳ್ಳೇದಾಗುತ್ತಂತ. ಇನ್ನು ಮಾಮೂಲಿ ಕಾಯಿನ್ಗಳು ಇಟ್ಕೊಂಡಿದ್ದೀನಿ. ಇನ್ನು ಲ ಇದು ಅರಿಶಿನ ಕುಂಕುಮ, ಇದು ಮಾಮೂಲಿ. ಇದು ಮತ್ತೆ ಫಸ್ಟಾಗಿ ಮ ಇದು ಮನೆಗೆ ಬಂದಾಗ ನಾನು ಗಣಪತಿ, ಇದು ಇದು ಗಂಗಮ್ಮ, ಗಂಗಮ್ಮ ವರು, ಗಂಗಮ್ಮ ವರು ಮತ್ತು ಇದಲ್ಲಿ ಮಾತ್ರ ಇದು ಅವಾಗಿಂದ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಇದು ಸಾಯಿಬಾಬಾ ವಿಗ್ರಹ. ಇದು ನಾವು ನಮ್ಮ ಮನೇಲಿ ಇದಕ್ಕೆ ಹೋಗಿದ್ರಲ್ಲ, ಶಿರಡಿಗೆ ಹೋದಾಗ ತಗೊಬಂದಿದ್ರು. ಇದು ವೈಭವ ಲಕ್ಷ್ಮಿ ರಥ. ಅಲ್ಲಿ ನಾವು ಕೆಳಗಡೆ ರಥ ಪೂಜೆ ಮಾಡಿದರೆ ಅವ್ರ ಮನೆಗೆ ಹೋಗಿದ್ದೆ, ಅವ್ರು ನಮ್ಗೆ ಅರಿಶಿನ ಕುಂಕುಮ ಕೊಟ್ಟಿದ್ದರು. ಇನ್ನು ಭಗವದ್ಗೀತೆ ಬುಕ್ಕು. ಇನ್ನು ಇದೊಂದು ಬುಕ್ಕು ನಾನು ಇದಕ್ಕೆ ನಾನು ಇದು ಇದು ಅಲ್ಲ ಇದೇನಪ್ಪ ದೀಪ ಹಚ್ಚಕ್ಕೆ ಹೋಗ್ತೀನಿ ಶುಕ್ರವಾರ ಶುಕ್ರವಾರ, ಅಲ್ಲಿ ಅರಿಶಿನ ಕುಂಕುಮಕ್ಕೆ ಅಂದ್ಬಿಟ್ಟು ನೀವು ಸೃಷ್ಟಿಕರ್ತ ಶಿವ ಭಗವಂತ ದಿವ್ಯ ಜ್ಞಾನ ರತ್ನಗಳು ಅಂತ ಅಂದ್ಬಿಟ್ಟು ಬುಕ್ ಕೊಟ್ಟಿದ್ದಾರೆ. ನಾನು ಇಟ್ಬಿಟ್ಟು ಮನೇಲಿ ಇಟ್ಬಿಟ್ಟೆ ಪೂಜೆ ಮಾಡ್ತಾಯಿದ್ದೀನಿ. ಇದು ಸಾಂಬ್ರಾಣಿದು. ಇನ್ನು ದೇವ್ರ ಹತ್ರ ಯಾವಾಗಲೂ ಒಂದು ಲೋಟ ನೀರು ಇಡಬೇಕು ನೀವು, ಒಳ್ಳೇದಾಗುತ್ತೆ. ನಿಮ್ಮ ಹತ್ರ ಏನಿಲ್ಲ ಅಂದರೂ ಚಿಕ್ಕ ಲೋಟದಲ್ಲಾದರೂ ನೀವು ನೀರು ನೀರಿಡಿ ದೇವ್ರ ಹತ್ರ. ಏನಿಟ್ಟಿಲ್ಲ ಅಂದರೆ ನಾವು ಪ್ರಸಾದ ಇಟ್ಟಾದ್ರೂ ಪರವಾಗಿಲ್ಲ, ಒಂದು ಲೋಟ ನೀರು ಇಡಬೇಕು. ಆಮೇಲೆ ಮಾಮೂಲಿ ಕಳಸ ಇಟ್ಟು ನಾನು ಕಾಯಿ ಇಡೋದಿಲ್ಲ. ನಮ್ಮ ನಾನು ಫಸ್ಟಿಂದನಷ್ಟೇ ಕಾಯಿ ಇಟ್ಬಿಟ್ಟು ಪೂಜೆ ಮಾಡ್ತಿಲ್ಲ, ಬರೀ ಹೂವು ಇಟ್ಕೊಂಡು ಪೂಜೆ ಮಾಡ್ಕೊಬಂದಿದ್ದೀನಿ. ಇನ್ನು ಮಾಮೂಲಿ ಎರಡು ದೀಪ. ಇನ್ನು ಮಾಮೂಲಿ ನೋಡಿ ಈ ಥರ ನಾನು ಈ ಥರ ಕೈ ಇದಾಕ್ಸ್ಕೊಂಡಿದ್ದೀನಿ. ಇದನ್ನು ಮಾರ್ಬಲ್ ಅಂತ ಹೇಳ್ತಾರೆ, ವೈಟ್ ಕಲರ್ ಮಾರ್ಬಲ್ಲು. ಇದು ಎಷ್ಟು ಇಷ್ಟು ಇದು ಜಾಸ್ತಿ ಕಾಸ್ಟ್ಲಿ ಅಂತ ವೈಟ್ ಕಲರ್ ಮಾರ್ಬಲ್. ಒಬ್ರೊಬ್ಬರು ದೊಡ್ಡ ದೊಡ್ಡವರೆಲ್ಲ ಬರೀ ಮನೆಗೆಲ್ಲ ಫುಲ್ಲು ಹಾಕ್ಸ್ಕೊಂಡಿರ್ತಾರೆ. ಯಪ್ಪ ನಾವು ಇದಕ್ಕೆ ಹಾಕ್ಸ್ಕೊಂಡಿದ್ದಕ್ಕೆ ನಮ್ಮ ಮನೇಲಿ ಹೇಳ್ತಾಯಿದ್ರು ತುಂಬ ಕಾಸ್ಟ್ಲಿ ಕಣೆ ಇದು ಅಂದ್ಬಿಟ್ಟು. ನೋಡಿ ವೈ ನನಗೆ ಇಷ್ಟ ಆಯಿತು ವೈಟ್ ಕಲರ್ ಅಂದ್ಬಿಟ್ಟು ನಾನು ಮಾರ್ಬಲ್ದು ಹಾಕ್ಸ್ಕೊಂಡೆ. ಆಮೇಲೆ ಮಾಮೂಲಿ ಈ ಕಡೆ ಸ್ವಿಚ್ ಎಲ್ಲ ಇದೆ. ಒಂದು ಸೆಕೆಂಡ್ ನೋಡಿ, ಇಲ್ಲಿ ಸ್ವಿಚ್ಚಿಂದು ಕಲೆಕ್ಷನ್ದು ಲೈಟ್, ಅದ್ರದ್ದು ದೇವ್ರದ್ದು ಲೈಟ್ ಇದೆ, ಇನ್ನು ಸ್ವಿಚ್ ಕಲೆಕ್ಷನ್ಸ್ ಇದೆ ನೋಡಿ, ಈ ಥರ ಇದೆ. ಅಷ್ಟೊಂದೇನು ದೊಡ್ಡದಾಗೇನಿಲ್ಲ, ಸಾಕು ನನಗೆ ಚಿಕ್ಕದಾಗಿ. ನನಗೆ ಕುತ್ಕೊಳಕ್ಕೆ, ನನಗೆ ಪೂಜೆ ಮಾಡೋಷ್ಟು ಪ್ಲೇಸ್ ತಕ್ಕನಾಗ ನಾವು ಮಾಡ್ಕೋಬೇಕಲ್ವ. ತುಂಬ ದೊಡ್ಡದಾಗಿ ಕಟ್ಕೊಬಿಟ್ಟು ನಾವು ಹಾಲ್ ಚಿಕ್ಕದಾಗ್ಬಿಡುತ್ತೆ. ನೋಡಿ ಈ ಥರ ನಮ್ಮನೆ ದೇವ್ರ ಮನೆ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ. ನೀವೇನಾರು ಮಾಡಿಸ್ಕೋಬೇಕು ನೀವು ದೇವ್ರ ಮನೆ ಅಂತಂದರೆ ನೀವು ವುಡ್ಡಲ್ಲೇ ಮಾಡಿಸ್ಕೋಬೋದು. ನೀವು ಮನೆ ಫಸ್ಟೇ ಮಾಡ್ಕೋತಾ ಇದ್ದೀರಾ ಅಂತಂದರೆ ಬ್ಲಾಕ್ಸಲ್ಲೇ ಕಟ್ಸ್ಕೊಳ್ಳಿ. ನಾನು ಸಜೆಷನ್ ಮಾಡೋದು ಬ್ಲಾಕ್ಸಲ್ಲಿ ಮಾಡ್ಕೊಳ್ಳಿ, ವುಡ್ಡೆಲ್ಲ ತುಂಬ ಕಾಸ್ಟ್ಲಿ ಆಗುತ್ತೆ. ನೀವು ಮಾಮೂಲಿ ಕಟ್ಕೋಬೇಕಾದ್ರೆ ಬ್ಲಾಕ್ಸಲ್ಲಿ ಕಟ್ಸ್ಕೊಳ್ಳಿ, ಅದೇ ಚೆನ್ನಾಗಿರುತ್ತೆ. ಆಮೇಲೆ ಒಳಗೆ ಬೇಕಾದ್ರೆ ನೀವು ವುಡ್ಡಲ್ಲಿ ಕ್ಲೀನಾಗಿ ಮಾಡಿಸ್ಕೋಬೋದು. ನೋಡಿ ಎರಡು ಡ್ರಾಯರ್ ಇದೆ ಇಲ್ಲಿ, ನಾನು ಡ್ರಾಯರ್ ಮಾಡಿಸ್ಕೊಂಡಿದ್ದೀನಿ. ನೋಡಿ ಡ್ರಾಯರ್ಗೆ ಈ ಥರ ಹ್ಯಾಂಡ್ಲ್ ಹಾಕ್ಸ್ಕೊಟ್ಟಿದ್ದಾರೆ ನಮ್ಮ ಮನೆಯವರು. ನೋಡಿ ಡ್ರಾಯರ್ ಇದೆ. ಡ್ರಾಯರ್ ಒಳಗೆ ಮಾಮೂಲಿ ನಾನು ಗಂಧ ಕಡ್ಡಿ ಮತ್ತು ಹಸಿ ನೂಲುಗಳು ಮತ್ತು ಕರ್ಪೂರ ಮತ್ತು ಅರ್ಶಿನ ಕುಂಕುಮ ಅದು ಇದು ಚಿಕ್ಕ ಪುಟ್ಟ ಬತ್ತಿ ಗಿತ್ತಿ ಎಲ್ಲದನ್ನು ಇದ್ರೊಳಗಡೆ ಇಟ್ಕೊಂಡಿದ್ದೀನಿ. ನೋಡಿ ಈ ಥರ ಡ್ರಾಯರ್ ಇದೆ, ಇಟ್ಕೊಂಡಿದ್ದು. ಎರಡು ಡ್ರಾಯರ್ ಇದೆ.
ನೋಡಿ, ಎರಡು ಡ್ರಾಯರ್ ಇದೆ. ಇಲ್ಲೂ ಅಷ್ಟೇ, ನಾನು ಅದೇ ಇದಕ್ಕೂ ಇದಕ್ಕೆ ಹೋಗಿ ಪ್ರಸಾದ ಎಲ್ಲ ಕೊಟ್ಟಿರ್ತಾರಲ್ಲ ತೀರ್ಥಗಳು, ಅದನ್ನೆಲ್ಲ ಇಟ್ಕೊಂಡಿದ್ದು. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದಾಗ ಪ್ರಸಾದದ್ದು. ಆಮೇಲೆ ಅರಿಶಿನ ಕುಂಕುಮ, ಒಂದು ಸ್ವಲ್ಪ ಟಿಶ್ಯೂ ಇಟ್ಕೊಂಡಿರ್ತೀನಿ ನನಗೆ ಕೈ ಒರೆಸ್ಕೊಳಕ್ಕೆ ಬೇಕು ಅಂತ ಟಿಶ್ಯೂಗಳು. ಆಮೇಲೆ ಮ್ಯಾಚ್ ಬಾಕ್ಸ್ಗಳು ಅಷ್ಟೇ. ನಾನೇನು ಜಾಸ್ತಿ ಇಟ್ಕೊಳ್ಳೋದು ನೋಡಿ. ಅದಕ್ಕೆ ಮತ್ತು ತುಂಬ ತುಂಬ್ಕೊಂಡ್ರೆ ಮಾತ್ರ ಜಿರಳೆಗಳು ಬರೋದು, ಇಲ್ಲ ಅಂದರೆ ಕ್ಲೀನಾಗಿ ಇಟ್ಕೊಂಡ್ರೆ ಏನು ಜಿರಳೆ ಬರೋದೇ ಇಲ್ಲ. ನೋಡಿ, ಇನ್ನು ಮಾಮೂಲಿ ಆಯಲ್ ಬಟಲ್. ಇದು ಆಯಲ್ ಬಟಲ್ ನೀವು ಹೇಳಿದ್ರೆ ನಗ್ತೀರಾ. ಇದು ಏನು ಗೊತ್ತಾ, ಇದು ವಿಮ್ ಬರುತ್ತಲ್ಲ, ಮೈಸೂರ್ದು ಮೈಸೂರು ಸ್ಯಾಂಡಲ್ ಸೋಪಿಂದು ವಿಮ್ ಬರ್ತಾಯಿತ್ತಲ್ಲ, ಅವಾಗ ಅದು ಬಾಟ್ಲಿ ತೊಗೊಂಡಿದ್ದು. ಅದಕ್ಕೆ ನಾನು ಏನು ಮಾಡಿದೆ, ಕ್ಲೀನಾಗಿ ವಾಶ್ ಮಾಡ್ಕೊಬಿಟ್ಟು ಎಣ್ಣೆ ಬಿಟ್ಟು ಇಟ್ಕೊಂಡೆ. ಇದು ತೂತ ಇದೆಯಲ್ಲ, ಇದು ತೂತಿನ ನೀವು ಎಣ್ಣೆ ಹಾಕೋದ್ರಿಂದ ಚೆಲ್ಲೋದಿಲ್ಲ, ಅದಕ್ಕೋಸ್ಕರ ನಾನು ಈ ಥರ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಲೀಟ್ರ್ ಇಡ್ಸುತ್ತೆ, ಒಂದು ಕೆ ಜಿ ಒಂದು ಕೆ ಜಿ ಎಣ್ಣೆ ಇಡ್ಸುತ್ತೆ ಇದಕ್ಕೆ. ಇನ್ನು ಮಾಮೂಲಿ ಮಂಗಳಾರತಿ ಮಾಡೋದು ಇದು ಗಂಧದ ಕಡ್ಡಿದು. ಇದು ಎಂಬತ್ತು ರೂಪಾಯಿನ ಎಪ್ಪತ್ತು ರೂಪಾಯಿನ ಅಂಗಡೀಲಿ ತೊಗೊಬಂದಿದ್ದೆ ನೋಡಿ. ಇದು ಗಂಧದ ಕಡ್ಡಿ ಹಚ್ಚಿಟ್ರೆ ಒಳಗಡೆನೆ ಉದ್ರೋಗುತ್ತೆ, ಹೊರಗಡೆ ಎಲ್ಲ ಉದ್ರೋದೇ ಇಲ್ಲ ಇದು. ಅದಕ್ಕೆ ಈ ಥರ ನಾನು ಇದು ಮುಚ್ಚುಳ್ಕನೇ ಇದೆ, ಅಲ್ಲಿ ಎತ್ತಿಕ್ಕಿದ್ದೀನಿ. ಅದು ಮುಚ್ಚುಳ್ಕ ಧೂಪದ್ದು ಬರೋದಿಲ್ಲ ಅಂದ್ಕೊಂಡು ನಾನು ಅದಕ್ಕೆ ಹಂಗೆ ಇಟ್ಟಿದ್ದೀನಿ. ನೋಡಿ, ಇಷ್ಟು ನನ್ನ ದೇವ್ರ ಮನೆ. ನೋಡಿ, ಹೊರಗಡೆ ಈ ಥರ ಇದೆ. ಇದು ಹೊಸ್ಲು ನೋಡಿ, ಈ ಥರ ಇದು ಇದು ಎಡ್ಜಸ್ ಹಾಕ್ಸ್ಕೊಂಡಿದ್ದೀವಿ ನೋಡಿ, ಈ ಥರ ಎಡ್ಜಸ್ ಹಾಕ್ಸ್ಕೊಂಡಿದ್ದೀನಿ. ಈ ಥರ ಇದೆ ನಮ್ಮನೆ ದೇವ್ರ ಮನೆ. ನೋಡಿ, ಇಷ್ಟ ಆಯಿತು ಅಂದ್ಕೊತಿದ್ದೀನಿ. ಇಷ್ಟ ಆದರೆ ನೀವೊಂದು ಲೈಕ್ ಮಾಡಿ. ಏನಾದರೂ ನಿಮಗೆ ಸಜೆಷನ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಸ್ ಮಾಡಿ, ಓಕೆನಾ? ನೋಡಿ, ಈ ಥರ ಇದೆ. ಆಮೇಲೆ ಈ ಕಡೆ ಸೈಡು ವಾಶ್ರೂಮ್ ಬಂದಿದೆ. ಈ ಕಡೆ ಸೈಡು ಈ ಕಡೆ ಸೈಡ್ ವಾಶ್ರೂಮ್ ಇದೆ. ಅದಕ್ಕೆ ನಾವು ಎರಡು ಅಡಿ ಗ್ಯಾಪ್ ಇಟ್ಬಿಟ್ಟು ನಾವು ಇದು ಮಾಡಬೇಕು, ದೇವ್ರ ಮನೆ ಕಟ್ಟಬೇಕು ಅಂದ್ಬಿಟ್ಟು ನಾವು ಇಲ್ಲಿ ಅಟ್ಯಾಚ್ ಮಾಡಿಸಿದ್ದೀವಿ. ಎರಡು ಎರಡು ಅಡಿ ಪ್ಲೇವುಡ್ ನಮ್ಮ ಮನೇಲಿ ಹಾಕ್ಸ್ಬಿಟ್ಟು ನಾವು ಹಾಕ್ಸ್ಕೊಂಡಿದ್ದೀವಿ. ಎರಡು ಅಡಿ ಪ್ಲೇವುಡ್ ಹಾಕ್ಸ್ಕೊಂಡಿದ್ದೀವಿ. ಬಿಟ್ಬಿಟ್ಟು ನಾವು ಕಟ್ಟಬೇಕು ದೇವ್ರ ಮನೆ ಅಂತ ಅಂದರು ನೋಡಿ, ಅದಕ್ಕೇ ಆ ಥರ ಮಾಡಿಸ್ಕೊಂಡಿದ್ದೀವಿ. ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂದ್ಕೊತಿದ್ದೀನಿ. ನನಗೆ ತುಂಬ ಇಷ್ಟ ಆಯ್ತು. ಚಿಕ್ಕದಾಗಿದ್ರೂ ಚೆನ್ನಾಗಿದೆ ಅಲ್ವಾ? ನೋಡಿ, ನಮ್ಮ ಮನೆ ಇಷ್ಟೇ, ಚಿಕ್ಕದು ದೇವ್ರ ಮನೆ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ಅಂದ್ಕೊತಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು.